ಗಾಯ್ಸ್ ನೋಡ್ರಿ, ನಾನು ಕೈ ಮಸಾಜ್ ಮಾಡಿಸ್ಕೊಳ್ರಿ ಅಲ್ಲಿ ಕೂತವನೆ. ಇವತ್ತಿನ vlog ಇಲ್ಲಿ ನಾನು ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿರ್ತೀರಾ. ಇವಳಂತೂ ಬರಲ್ಲ ಬರಲ್ಲ ಅಂತಾನೆ ಅವಳೆ. ಗಾಯ್ಸ್ ನೋಡ್ರಿ, ಇವನು ನಿನ್ನೆ TV ನೋಡ್ತಿದ್ದ, ಇವತ್ತು ಕೈ ಮಸಾಜ್ ಮಾಡಿಸ್ಕೊತವನೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನಾನಂತೂ ಬಿದ್ದಿದ್ದೀನಿ, ಹೊಟ್ಟೆ ಹಸಿತೈತೆ.
ಆಯ್ತಮ್ಮ ಅಮ್ಮ.
ನಮ್ಮಮ್ಮ ಪೂಜೆ ಮಾಡ್ತವ್ರೆ. ಇವತ್ತು ಯಾವಾರಮ್ಮ? ಬುಧವಾರ.
ಏನ್ ಮಾಡಿಸ್ಕೊಂಡೆ?
ಈಚೆ ಹೋಗೋಣ. ಅಡುಗೆ ಆಗ ಗಂಟಾಗ ಇಸ್ ಅಡುಗೆ ಆಗ ಗಂಟ ಬಂದು ಮಣಿ ಏನು ಮಾತಾಡ್ತಾನೆ, ಏನು ಮಾಡ್ತಾನ? ಆ ಮಣಿ ಅಲ್ಲ, ಹಾಂ ಬಂದಿಲ್ಲ.
ಇಲ್ಲ, ಬಂದಿಲ್ಲ ಅಣ್ಣ. ಇಲ್ಲ, ಬಂದಿಲ್ಲ.
ಎಲ್ಲಿಗೋದ?
ಕೊಡಿಲಿ ಕೊಡಿಗ. ಗಾಯ್ಸ್ ಬನ್ನಿ, ನಮ್ಮ ಮನೆ ತೋರಿಸ್ತೀನಿ.
ಎಲ್ಲಿಗೋದ?
ತೋರಿಸ್ತೀನಲ್ಲ, ನಮ್ಮ ಮನೇಲಿ ನಾವು ಏನೇನು ಮಾಡ್ತಾರ ಅಂತ ಹೇಳ್ತೀನಿ. ನಮ್ಮ ಅಣ್ಣ ಅಲ್ಲೋದ ನೋಡಿ ಗಾಯ್ಸ್,
ಈ ಕಪ್ಪು ಒಂಚೂರು ಚೆನ್ನಾಗಿಲ್ಲ. ಇದು ಕವರ್ ಕೊಡ್ಬಾ.
ಕವರ್ ಬೇಕಂತೆ. ಇದರಲ್ಲಿ ಹೂವು ಹಾಕಿಡ್ತೀವಿ ಗಾಯ್ಸ್, ಒಣಗೋಗಿರೋದು ಹೂವು. ನಾಳೆ ಗುರುವಾರ ಅಲ್ಲ, ಅದಕ್ಕೆ ರಾಯರಿಗೆ ಪೂಜೆ ಮಾಡೋಕ್ಕೆ ನಮ್ಮಮ್ಮ ಪೂಜೆ ಮಾಡೋಕ್ಕೋಸ್ಕರ ಇವಾಗ ರೆಡಿ ಮಾಡ್ಕೊತೈತೆ.
ಬ್ಲಾಗ್ ಬರಲ್ಲ ಅಂದ್ರೆ ಬ್ಲಾಗ್ ಮಾಡ್ತಾವಳೆ.
ಗೈಸ್ ನಮ್ಮಂತ ಬೈತಾನೆ ನನ್ನ. ನೋಡಿ ಗಾಯ್ಸ್, ಕೈಸ ಕುಕ್ಕರ್ ನಮ್ಮಣ್ಣ ಎತ್ಬಿಟ್ಟು ಕೂಗಿಸ್ತವನೆ.
ಅಮ್ಮ
ಆಟ ಅಲ್ಲ ಅಣ್ಣ, ಅದು ಬಟನ್ ಬರ್ತದೆ.
ಏ ಅರೆ
ನೋಡಿ ಗಾಯ್ಸ್, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ ಜನರೇ, ಹೇಳಿ ನೀವೇ. ನೋಡಿ ಬೆಕ್ಕು
ಕಣ್ಣಿಗೆ ಆಗಿಲ್ಲ ಅದು,
ಮಿಯಾ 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 ಮಿಯಾ.
ಇವಾಗ ಆಗ್ಯದಪ್ಪ ನೆಂಟ್ರುಟ್ಟಿ ಆಮೇಲೆ.
ಹೊಟ್ಟೆ ಹಸಿತೈತೆ.
ಹೊಟ್ಟೆ ಹಸಿತೈತಂತೆ.
ನೀ ದಿನ ಇಷ್ಟು ಊಟಕ್ಕೆ ಅದ್ ಏನ್ ಹಾರಾಡ್ತೀಯಪ್ಪ ನೀನು?
ಇವಾಗ ಹೊಟ್ಟೆ ಹಸಿ ಅಂತಾನೆ, ಊಟ ಕೊಟ್ರೆ ಇಷ್ಟೇ ತಿನ್ನೋದು ಅಷ್ಟೇ, ಇನ್ನೇನು ತಿನ್ನಲ್ಲ.
ಹಾ,
ತಲೆ ಬಾಚ್ಕೊಂತೀನಿ.
ಗಾಯ್ಸ್ ಅವಳು ಹೇಳ ಮತ್ತೆ ಕೇಳ್ಬೇಡ್ರಿ.
ನಾನು ಹೇಳೋದೇ ನಂಬಿ, ನಿಜ ಹೇಳ್ತೀನಿ ನಾನು. ತಲೆ ಬಾಚ್ಕೊಂತವನೇ ಶೋಕಿಗಾರ. ನೋಡಿ, ನಾನೇ ಕಾಣಿಸ್ತಿಲ್ಲ, ಕುಳ್ಕಿದ್ದೀನಲ್ಲ ಅದಕ್ಕೆ ಕಾಣಿಸ್ತಾ ಇದ್ದೀನಾ?
ಇರೋದಿಷ್ಟ ದಾಟ ಕಡೆ
ನೋಡಿ ಗಾಶ್ ಬೈತಾವನೆ.
ಹಂಗ ಆಡೋದಕ್ಕೇನೆ ನೀನು ನಿನಗೆ ಅವಳು ಸೇರಲ್ಲ.
ನಮ್ಮ ಮನೆಯಲ್ಲಿ ಅಡುಗೆ ಏನಂದರೆ, ಅಮ್ಮ ಅಡುಗೆ ಏನಮ್ಮ?
ಏನಪ್ಪ ಅನ್ನ ಸಾರು.
ಅನ್ನ ಸಾರು, ಇದು ಬೆಂಡೆಕಾಯಿ ಸಾರು ಮಾಡಿಬಿಟ್ಟವ್ರೆ ನಮ್ಮ ಮನೇಲಿ ಬೆಳಗ್ಗೆ. ಈಗ ಸಾರು ಏನು ಮಾಡಿಲ್ಲ, ಪೂಜೆ ಮಾಡೋದು ಕಳ್ಸೆಲ್ಲ ರೆಡಿ ಮಾಡ್ಕೊಂಡವ್ರೆ. ನಮ್ಮ ಅಜ್ಜ ಹೊರಗೆ ಕಸ ಗುಡಿಸ್ಬಿಟ್ಟು ಬಂದೈತೆ, ಲೈಟ್ ಆಫ್ ಮಾಡ್ತೈತೆ. ಅಮ್ಮ ಆಯ್ ಮಾಡು, ಆಯ್ ಹಾಗೆ ಪ್ಲೇನ್ ನೋಡಿ.
ಹಾಯ್.
ಈ ಥರ ಎಲ್ಲ ಮುದ್ದಾಡ್ತಾರೆ, ನಮ್ಗೆ ಹೇಳ್ತಾರೆ ಬೆಕ್ಕನ್ನು ಮುದ್ದಾಡ್ತೀರಾ ಅಂತ. ನೋಡಿ ಅದು ಎಷ್ಟು ಇಷ್ಟ ಮುತ್ತಿಕ್ಸ್ಕೊಂತೈತೆ.
ಗೈಸ್, ಇನ್ನು ಮುಂದೆ ನಮ್ಮ ಅಣ್ಣನ ಬ್ಲಾಗಲ್ಲಿ ನಾನು ಶಾರ್ಟ್ ವೀಡಿಯೋಸ್ ಮಾಡ್ತೀನಿ ನೋಡಿ.
ಒಳ್ಳೆ ಹಿಂಗೆ ಸುತ್ಕೊಂಡು
Shorts videos,
ಶಾರ್ಟ್ಸ್ ವೀಡಿಯೋಸ್ ಮಾಡ್ತೀನಿ ಗೈಸ್.
ಬರ್ತದೆ
short videos.
ಹೇಳೋಕೆ ಗೊತ್ತಾಗಿಲ್ಲ ಅಷ್ಟೆ, ಹೇಳ್ಕೊಡ್ಬೇಕಪ್ಪ ತಾನೇ ಗೈಸ್, ಹೇಳ್ಕೊಡ್ಬೇಕು ತಾನೇ?
ಬ್ಲ್ಯಾಕೇ
ನೀವೇ ಕಮೆಂಟ್ ಮಾಡಿ, ಹೇಳ್ಕೊಡ್ಬೇಕು ತಾನೇ ಅಂತ.
ಬಾಲ್ಗಿಲ್ಲ ಎಲ್ಲಗೊಂಟೆ
ನೋಡಿ, ಈ ಥರ ಎಲ್ಲ ಜಗಳ ಆಡ್ತಾರೆ ನಮ್ಮ ಮನೇಲಿ
ಗೈಸ್.
ಗೈಸ್. ಅಂತಿಂತ ಸೋಂಬೇರಿ ಎಲ್ಲ ನಮ್ಮಣ್ಣ, ಒಂದು ಕೆಲಸ ಮಾಡಲ್ಲ, ಒಂದು ಕೆಲಸ ಉಂಟಲ್ಲ.
ಗೈಸ್ ಮಾಡ್ತೀನಲ್ವಾ ಡೈಲಿ ವ್ಲಾಗ್ಸು.
ಬ್ಲಾಗ್ ಮಾಡಿಬಿಟ್ರೆ ಸಾಕು ಗೈಸ್. ನೀವು ಎಲ್ಲರೂ ಮನೆ ಕೆಲಸ ಮಾಡೋ ಥರ ಅವನು ಮಾಡೋಕ್ಕೆ ಸ್ವಲ್ಪ ಹೇಳಿ ಕಮೆಂಟ್ ಮಾಡಿ. ನೋಡಿ, ಬರೀ ಬೇಕು ಮುದ್ದಾಡೋದು ಕೆಲಸನೇ, ಬರೀ ಫೋನ್ ನೋಡೋದೆ. ಕಾಲೇಜ್ಗೆ ಹೋಗಿ ಬಂದು ಹೋಮ್ವರ್ಕ್ ಮಾಡಲ್ಲ, ಏನಿಲ್ಲ. ಈ ಥರ ಸೋಂಬೇರಿ ಆಗ್ಬಿಟ್ಟವ್ರು ನಮ್ಮನ್ನ. ನಮಗೆ ಸ್ಕೂಲ್ ರಜೆ ಕೊಟ್ಟವ್ರೆ ಗೈಸ್.
ನನಗೆ ಮಾತ್ರ ಇನ್ನು ಕಾಲೇಜ್ ರಜೆ ಕೊಟ್ಟಿಲ್ಲ.
ನಮ್ಮ ಅಣ್ಣನ ಪಾಪ ಕೊಟ್ಟೇ ಇಲ್ಲ ಕಾಲೇಜು ರಜೆ.
ಇನ್ನೂ 2 ದಿನ.
ಅಂದರೆ ಅವ್ರಿಗೆ ಪರೀಕ್ಷೆ ಬೇಗ ಮುಗೀತದೆ ಅದಕ್ಕೆ.
ಆದರೆ ಮಿಡ್ ಟರ್ಮು ನಮ್ಗೆ ದಸರಾ ಆದಮೇಲೆ. ಐಸ್ ದಸರಾ ವಿಡಿಯೋ ಮಿಸ್ ಮಾಡಿಬಿಡ್ರಿ.
ಗಾಯ್ಸ್, ದಸರಾ ಹೆಂಗಿರುತ್ತೆ ಗೊತ್ತಾ? ನಮ್ಮ ಅಣ್ಣ ಮಾಡಿಲ್ಲ ಅಂದ್ರೂ ನಾನು ಮಾಡಿ ತೋರಿಸ್ತೀನಿ ಗಾಯ್ಸ್.
ಇವತ್ತಿನ ಟೈಟಲ್ ಅಮ್ಮು ಫಸ್ಟ್ vlog.
ನೋಡಿ ಗಾಯ್ಸ್, ಹಂಗಿಸ್ತವ್ರೆ,
ಹಂಗಿಸ್ತಲ್ಲ, ಹೇಳ್ತಾ ಇದ್ದೀನಿ. ಹೊಟ್ಟೆ ಹಸಿ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಹೊಟ್ಟೆ ಹಸಿ.
ಹೇಳ್ತವ್ರಂತೆ, ಕೇಳ್ತಾ ಇದ್ದೀನಿ ನಾನು.
ಮಾ ಎಷ್ಟೊತ್ತು ಬೇಕಮ್ಮ ತಣ್ಣಗಾಗಕ್ಕೆ?
ಕನಕಾಂಬರ ಹೂವು
ಎಷ್ಟೊತ್ತೊಂದು ಸ್ವಲ್ಪ ಅಷ್ಟೆ.
ನೋಡಿ ಗಾಯ್ಸ್,
ಸ್ವಲ್ಪ ಸ್ವಲ್ಪ ಅಂದ ಅವಾಗಿಂದ ಅರ್ಧ ಗಂಟೆ ಮಾಡಿದ್ರು.
ಚೆನ್ನಾಗಿಲ್ವಲ್ಲ ದೇವ್ರನ್ನ
ಅದು ತಕ್ಷಣ ತೆಗೆದು ಬಿಟ್ರೆ ಇದಾಗಿರಲ್ಲ, ದಮ್ಮಾಗಿರಲ್ಲ.
ನೋಡಿ. ನಮ್ಮ ಮನೇಲಿ ಇಷ್ಟೇ ಸಿಂಪಲಾಗಿ ಮಾಡೋದು ನಾವು ದೇವ್ರನ್ನ, ಹಂಗೆ ಮಾಡ್ತಾರೆ ಎಲ್ಲರೂ.
ಇನ್ನೇನು ಗ್ರ್ಯಾಂಡಾಗಿ ಮಾಡ್ಬೇಕಾ?
ವರಮಹಾಲಕ್ಷ್ಮಿ ದಿನ ಮಸ್ತಾಗಿ ಮಾಡ್ತೀವಿ ಗೈಸ್ ನಾವು ಮನೇಲಿ, ತೋರಿಸ್ತೀವಿ ಅದು.
ಯಮ್ಮನಿಗೆ ಲೈಕ್ ಮಾಡಿ ಮಾಡಿ ಅಡ್ಕೊಡ್ಬೇಕಂತ ಎಲ್ಲರೂ.
ನಮ್ಮ ಅಜ್ಜಿ ಏನು ಹೇಳ್ತೈತೆ ನೋಡಿ, ಮಣಿಯಣ್ಣ ಮನೆ ಒಳಗಿಲ್ಲ ಅಂತ ಎಲ್ಲೋ ಸುತ್ತಾಡಕ್ಕೆ ಹೋಗವನೆ, ಅದಕ್ಕೆ ನಮ್ಮ ಅಣ್ಣ ಒಬ್ಬನೇ ಮನೇಲಿ ಬಿದ್ದವನೆ ಗೈಸ್.
ಎಲ್ಲ ಹೋಗ್ಬಿಟ್ಟು ಅವನು ಸುತ್ತಾಡಕ್ಕೆ ಹೋಗ್ಬಿಟ್ಟು ಬ್ಲಾಕ್. ಅವರಪ್ಪ ಬಂದಿದ್ರು, ಹೋಗಿರ್ತಾನೆ ಗಾಡಿ ಓಡ್ಸೋಕ್ಕೆ. ಗಾಡಿ ಓಡ್ಸೋದು ಒಂಚೂರು ಕಲ್ತ್ಬಿಟ್ಟು ಗಾಡಿ ಓಡಿಸ್ತೀನಿ ಗಾಡಿ ಓಡಿಸ್ತೀನಿ ಅಂತಾನೆ. ನೆನ್ನೆ ಓಡ್ಸಿದ್ನಂತಪ್ಪ.
ಗೈಸ್, ಗಾಡಿ ಓಡ್ಸೋದು ಕಲ್ತ್ಬಿಟ್ಟು ಇವರು ನನಗೆ ಗಾಡಿ ಓಡ್ಸೋಕೆ ಬರೋದು ಅನ್ನೋಂಗೆ ಆಡ್ತಾರೆ, ನನಗೆ ಮಾತ್ರ ಹೇಳ್ಕೊಡಲ್ಲ.
ಅದೇ ಶ್ರೀಶೈಲ ಸದ್ಭಾನ ಹತ್ರ, ಶ್ರೀಶೈಲ ಸದ್ಭಾನ ಹತ್ರ ಹಂಸ ಐತಲ್ಲ, ಅಲ್ಲಿಂದ ಮನೆ ಗಂಟ ಓಡಿಸ್ಕೊ ಬಂದಂತೆ.
ಇಲ್ಲಿ ನೋಡು,
ಗೈಸ್ ನೋಡಿ, ನನ್ ಬೇಕು ಪೂಜೆ ಮಾಡೋಕೆ ಹೋಗ್ತದಂತೆ. ನಮ್ಮಮ್ಮ ಅಂದರೆ ಜಾಸ್ತಿ ಇಷ್ಟ ಗೈಸ್, ಅದಕ್ಕೆ ನಮ್ಮಮ್ಮ ಮಾತು ಕೇಳ್ತದೆ.
ನಮ್ಮ ಮಾತೆಲ್ಲ ಎಲ್ಲಿ ಕೇಳ್ತಾನ ಅವನು? ನೋಡ್ರಿ ಇವಾಗ ಮಜಕ್ಕೆ ಬಾಪ, ಅಲ್ಲಿ ಹೋಗ್ಬಾರ್ದು, ಬಾ ಬಾ ಬಾ,
ನೀನೇ ಮಾತು ಕೇಳಲ್ಲ, ಅದಕ್ಕೆ ಹೇಳ್.
ಇಟ್ಕೊಳ್ಳೋದು
ಕನಕಾಂಬ್ರ ಒಂದೇ ದಿವಸ ಮುಡ್ಸ್ಬಿಟ್ಲವ್ವ.
ಅಲ್ಲಿ ಹೋಗ್ಬಾರ್ದು. ನೋಡ್ರಿ ಇವಾಗ ಒಂದು ಟೆಕ್ನಿಕ್ಕು.
ಇದು ಇದು ಆಗ್ಬಿಟ್ಟಿದೆ, ಒಂಥರ ಇದಾಗಿದೆ.
ಏನು? ಹೌದಾ?
ನೋಡಿ ಗಾಯ್ಸ್ ಹೆಂಗೆ ಕೂತ್ಕೊಂತೈತೆ.
ಚೆನ್ನಾಗೈತೆ.
ಅದಕ್ಕೆ ಇದಕ್ಕೆ ಅದಕ್ಕೆ ಆಗ್ತಾ ಇದೆ.
ಅಮ್ಮನೇ ಬಿದ್ದೋಗಿರ,
ಗಾಯ್ಸ್, ನೈಟೆಲ್ಲ ಅವ್ನ ಪಕ್ಕನೇ ಮಲ್ಕೊಳ್ಳೋದು, ತಬ್ಬಿ ಮಲ್ಕೊಂತದೆ. ಅದನ್ನು ನೈಟ್ ತೋರಿಸ್ತೀನಿ ರೀ ನಿಮಗೆ.
ಗಾಯ್ಸ್, ಇವತ್ತಿನ ವಿಡಿಯೋ ಒಳ್ಳೆ ಈಸಿ ಆಗಿದೆ. ಟೈಟಲ್ ಏನಂತ ಗೊತ್ತಾ? Hema first vlog. Hema first vlog guys, Hema first. ಯೋ ಯೋ ಯೋ, ಇವಳು ಏನು ಕುಳ್ಳುಕೊಳ್ಳ ಅಂದ್ರೆ, ಎಷ್ಟು ಕುಳ್ಳುಕೊಳ್ಳ ಅಂದ್ರೆ ಇಲ್ಲಿ ನೋಡು, ಕಣ್ಣಿಗೂ ಬರಲ್ಲ ಇವಳು.
ನೋಡಿ ಗೈಸ್. ಗೈಸ್, ನಾನೇ ತಾನೇ ಉದ್ದ ಇರೋದು,
ನೋಡ್ರಿ, ಅದ್ರಲ್ಲಿ ನನ್ನ ಮುಖನೂ ಕಾಣಿಸ್ತಾ ಇಲ್ಲ, ಅದ್ರಲ್ಲಿ ಕಾಣಿಸ್ತೈತೆ.
ನಾನು ಚೇರ್ ಜರ್ಕೊಂಡೇ ಹೋಗ್ತೈತೆ ಕಣೋ.
ನಾನೇ ಉದ್ದ ಇರೋದು ಹೇಳ್ಬೇಕಂದ್ರೆ.
ಜರ್ಕೊಂಡು ಹೋಗ್ತೈತೆ, ಜರುಗಿಸ್ತಿದ್ಯಮ್ಮ.
ನೋಡಿ ಗೈಸ್, ಹೊರ್ಗಡೆ ನಮ್ಮ ಮನೆ
ಅವತ್ತೊಂದೆರಡು ಮೂರು ದಿನ ನಂಗೆ ಹುಷಾರಿರ್ಲಿಲ್ಲ ಅಂದ್ರೆ ನಂದು 400 400 ಬರ್ತಾಯಿಲ್ಲ, 200 300 200 300 ಜಾಸ್ತಿ ಆವತ್ತಿಂದ.
ರಂಗೋಲಿ ಎಲ್ಲ ಕೆಡಿಸ್ಬಿಟ್ಟೈತೆ ನನ್ ಬೇಕು. ಗೈಸ್, ನಮ್ಮ ಅಣ್ಣ ಅಂತಾರೆ ಮೀನಾಕ್ಷಿ ಮಾಲಲ್ಲಿ ಏನು ಗೊಂಬೆಗಳಿಗೆ ಎತ್ಕೊ ಬಂದಿದ್ದ ಗೊತ್ತಾ, ಅದೆಲ್ಲ ಇಲ್ಲಿ ಇಟ್ಟಿದ್ವಿ ಫ್ರಿಜ್ ಮೇಲೆ, ಎಲ್ಲ ತಗೊಂಡೋಗಿ ಇದ್ರಲ್ಲಿ ಹಾಕಿಟ್ಬಿಟ್ಟಿದ್ದೀವಿ. ಇಷ್ಟಿಷ್ಟೇ ತಪ್ಪ ಗೊಂಬೆಗೆ ಎತ್ಕೊ ಬಂದಿದ್ದ.
ಗೊಂಬೆ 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 ನನ್ನ ಮುದ್ದು ಗೊಂಬೆ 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 ಗೊಂಬೆ.
ಅಲ್ಲಿ ನೋಡಿ ಗೈಸ್, ಎಂಟರ್ಟೈನ್ಮೆಂಟ್ ಕೊಡ್ತವ್ರೆ.
ಅದು
ಕುಚು ಅಮ್ಮನೇ ಕುಚು ಕುಚು, ಅಪ್ಪ ಅಮ್ಮ ಕುಚು.
ಕೂರ್ದ
ಬಾಲ
ಹತ್ತು ಸುತ್ತು ಬಿಟ್ಟವ್ರೆ ತುಳಸಿನ.
ಹ್ಞೂ.
ನೋಡು, ಎರಡೆರಡು ದಾರಾಗೆ ಸುತ್ತು ಬಿಟ್ಟವ್ರೆ.
ಏನನ್ನ ತೋರಿಸ್ಬಾರ್ದು. ಎಗ್ರ ಜಂಪ್
ನೋಡಿ ಗೈಸ್,
ದಪ್ಪ ಬಾಣ್ಲಿ ಎಲ್ಲ
ಲಗಿ ಜಂಪ್.
ಅದ್ರ ಮೂತ್.
ಸುತ್ತು ಬಿಟ್ಟವ್ರೆ.
ನಮ್ಮನೆ ಕರಿ ಚಿರತೆ
ಗೈಸ್, ಇಲ್ಲೆಲ್ಲರ್ಕಿಂತ ನಾನು ಕುಳ್ಳಕ್ಕಿರೋದು ನೋಡ್ರಿ. ಕುಳ್ಳಿ ಅಂತಾರೆ ಗೈಸ್ ನನ್ನ, ಕುಳ್ಳಿ ಕುಳ್ಳಿ.
ಗೈಸ್. ಇಲ್ಲಿ ನೋಡ್ರಿ, ಅವಳು ಹಿಡ್ದಿರೋ ಕ್ಯಾಮ್ರಾ ಹೈಟಿಗೆ ನನ್ನ ತಲೆ ಎಲ್ಲಿ ಬರ್ತೈತೆ.
ನೋಡಿ ಗೈಸ್, ಚೆನ್ನಾಗಿ ಕಾಣಿಸ್ತದನಲ್ಲ ಕುಳ್ಳುಕಿದ್ರು ಮಸ್ತಾಗಿದ್ದೀನಿ ನಾನು.
ಅದು ಒಂದ್ ದಾರಾಗ ಹಾಕಿಲ್ಲ, ಎರಡು ದಾರಾಗ ಹಾಕಿ ಸುತ್ತು ಬಿಟ್ಟವ್ರೆ.
ಇನ್ಸ್ಟಾಗ್ರಾಮ್ ಮಸ್ತಾಗೈತೆ, ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಚೆನ್ನಾಗಿ ಹಾಕಿದ್ದೀನಿ ನೋಡಿ ನೀವು.
ಗೈಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದನ್ನು ನಿನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕೈ ಮುಗಿದು ಕೇಳ್ಕೊತೀನಿ.
ಗೈಸ್, ನಮ್ಮ ಅಣ್ಣಂಗೆ ಇಲ್ಲಿ ಪಿಂಪಲ್ ಆಗ್ಬಿಟ್ಟೈತೆ.
ಡಿಂಪಲ್, ಅದು ಪಿಂಪಲ್ ಬಂದ್ಬಿಡ್ತಾ?
ಅಲ್ಲ ಪಿಂಪಲ್. ಗೈಸ್, ಇವ್ರಿಗೆಲ್ಲ ಪಿಂಪಲ್ ಬರುತ್ತೆ, ನಾನೇ ಸಣ್ಣ ಹುಡುಗಿ, ನನಗೊಂದು ಪಿಂಪಲ್ ಇಲ್ಲ ನೋಡಿ.
ಸಣ್ಣ ಹುಡುಗಿ ಪಿಂಪಲ್ ಬರುತ್ತದ?
ಎಷ್ಟು ಚೆನ್ನಾಗಿ ಕಾಣಿಸ್ತೀರಲ್ಲ ಗೊಂಬೆ ಗೊಂಬೆ ಥರ.
ಸಣ್ಣ ಹುಡುಗಿ ಪಿಂಪಲ್ ಬರ್ತದ?
ಅದಕ್ಕೆ ನಾನು ಸಣ್ಣ ಹುಡುಗಿ ಅಂತಾನೆ ಪಿಂಪಲ್ ಬರ್ತಾ ಇಲ್ಲ ಅಂತಿದ್ದು. ಅಯ್ಯೋ, ನಮ್ಮ ಅಣ್ಣಂಗೆ ಅರ್ಥನೇ ಆಗಿಲ್ಲ.
ನಮ್ಮ ಕ್ಲಾಸಲ್ಲಿ ಅರ್ಧಕ್ಕರ್ಧ ಜನ ಗೊತ್ತಿಲ್ಲ ನಾನು ಬ್ಲಾಗ್ ಮಾಡ್ತಿರೋದು.
ಹೇಳು ಬೇಡ,
ಹೇಳಲ್ಲ ನಾನು ಇವಾಗಲೇ.
ಯಾಕೆ ಹೇಳ್ತೀಯ?
ಗೊಂಬೆ ಗೊಂಬೆ ಗೊಂಬೆ.
ನೋಡಿ ಗಾಯ್ಸ್, ಅಲ್ಲಿ ನಮ್ಮಮ್ಮ ಎಷ್ಟು ಚೆನ್ನಾಗೈತೆ ರಾಯರ್ ಫೋಟೋ ತಾನೇ. ನಮ್ಮಮ್ಮಗೆ ರಾಯರ್ ಅಂದ್ರೆ ತುಂಬ ಇಷ್ಟ ಅಂತೆ.
ಬಿಸಿಲಲ್ಲಿ ಅಮ್ಮ ಹಾವು
ಗೈಸ್ ನೋಡಿ ಹತ್ರ.
ಅಲ್ಲ, ಅದು ಹೆಂಗ್ ಬಂತು ಗೊತ್ತಮ್ಮ? ಹಿಂಗ್ ಹಿಡ್ಕೊಂಡ, ಹಿಂಗ್ ಹಿಡ್ಕೊಂಡು ಎತ್ತಿ ಹಿಂಗ್ ಗೊತ್ತೀನಿ.
ಗೈಸ್, ಇಷ್ಟೊತ್ತು ಉದ್ದ ಅಂತ ಕೇಳ್ರಿ ಕಾಣಿಸ್ತಾ ಇದ್ದಿದ್ದು, ಇದ್ರ ಮೇಲೆ ನಿಂತಿದ್ದೆ ನಾನು ಇವಾಗ, ಅದಕ್ಕೆ ಉದ್ದ ಕಾಣಿಸ್ತಿದ್ದೆ. ನಮ್ಮ ಅಣ್ಣ ಏನು ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ, ನಾನು ಬ್ಲಾಗ್ ಮಾಡ್ತಿದ್ದೀನಿ ಅಂತ ಓದಕ್ಕೆ ಕೂತವನೆ.
ಏ ಏನಿಲ್ಲ, ನಾನು ನೋಟ್ಸ್ ಬರ್ತಿಲ್ಲ.
ಗೈಸ್, ನನಗೂ ಕೊಟ್ಟವ್ರೆ ಹೋಮ್ವರ್ಕು, ಬರ್ದೇ ಇಲ್ಲ.
ಬಟ್ ಬರ್ದೇ ಇಲ್ಲ.
ಇನ್ನು ಎಲ್ಲ ಟೈಮ್ ಆಯ್ತಂತ ಹಂಗೆ ಇದ್ದೀನಿ. ಆಮೇಲೆ ಒರ್ಸ್ಕೋಬೇಕಾಗುತ್ತೆ, ಹೋಗಿ ಬರಿಬೇಕು ಈಗ, ಬರಿತೀನಿ
ನೀವು
ಮುಂಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ಮೇಲೆ ತಿರುಗಿ ಹಿಂಗ್ಯಾಕೆ ನಕ್ಕಳು, ನನ್ನ ಎದೆ ಅಲಾರಾಮು ಇಟ್ಟಳು, ಹೃದಯ ಬಂತಿ ಕಬ್ಬಲು ಅದಕ್ಕೆ ಕಾಲು ಇಟ್ಟು.
ನೋಡಿ ಗೈಸ್. ಓದೋ ಮಕ್ಕಳೆಲ್ಲ ಇಂಥ ಸಾಂಗ್ ಆಡ್ತಾರ? ಅದೇ ಓದೋ ಪಾಠದಲ್ಲಿ ಒಂದು ಪೇಜು ಓದಿ ಹೇಳು ಅಂದರೆ ಓದೋಕ್ಕಷ್ಟೇ ಇವನಿಗೆ. ಅದರಲ್ಲಿ ಇಂಥ ಸಾಂಗ್ ಎಲ್ಲ ಆಡ್ತಾರೆ. ಏನು ಬರೀತಿದ್ಯಾ
ಊಟ ಮಾಡ್ಕೊಂಡು ಕೂತ್ಕೋ.
ನೀನ್ ಫಸ್ಟ್ ಅದು ತಣ್ಣಗಾಗ್ಲಿ ತಡಿ.
ಈಗ ಆಗಿಲ್ಲಲ್ಲ ಅಲ್ಲ,
ನೋಡ್ರಿ
ಗೈಸ್, ನನ್ನ ಬ್ಯಾಗಲ್ಲಿ ಕರ್ಚಿಪ್ ಡೈಲಿ ಇರುತ್ತೆ, ಅರೆ ಯೂಸ್ ಮಾಡಲ್ಲ,
ಇಷ್ಟೋ ತನಕ ಬಿದ್ದು ಒದ್ದಾಡ್ತಿದ್ದ.
ಗೈಸ್. ನನ್ನ ಬ್ಯಾಗು ಅಷ್ಟು ಇಂಟ್ರೆಸ್ಟ್ ಹೌದು, ಕರೆಕ್ಟ್. ನನ್ನ ಬ್ಯಾಗ್ ತೊಳ್ದಾಕ್ಬಿಟ್ಟೈತೆ.
ಅಷ್ಟು ಇಂಟ್ರೆಸ್ಟ್.
ಅಷ್ಟು ಇಂಟ್ರೆಸ್ಟ್ ಅಂದರೆ ಯಾಕೆ ಗೊತ್ತಾ? ನನ್ನ ಬ್ಯಾಗಲ್ಲಿ ಎಲ್ಲರೂ ಪೆನ್ನು ಬುಕ್ಕು ಎಲ್ಲ ತಗೊಂಡೋದ್ರೆ ನಾನು ನೇಲ್ ಕಟ್ರು ಬಾಚನ್ಗೆ ಎಲ್ಲ ತಗೊಂಡೋಗಿರ್ತೀನಿ.
ಅಮ್ಮ ಕುಡಿಯುವ ಬಿಡ್ತಾರೆ.
ನೋಡ್ರಿ, ಅಪರೂಪಕ್ಕೆ ನನ್ನ ಬ್ಯಾಗಲ್ಲಿ ಒಂದು ಲೇಸರ್ ಸಿಗುತ್ತೆ.
ಸೀರಿಯಸ್ಲಿ ಗೈಸ್.
ಇಲ್ಲಪ್ಪ.
ಇದು ನಾನು ಏನು ಯೂಸ್ ಮಾಡಲ್ಲ.
ಗೈಸ್, ನಮ್ಮ ಅಣ್ಣ ಒಂದು ಪೆನ್ನು ಕರೆಕ್ಟಾಗಿ ಇಟ್ಕೊಳ್ಳಲ್ಲ, ಎಲ್ಲ ನನ್ನ ಹತ್ರನೇ ಕೇಳ್ತಾನೆ.
ಇದೊಂದೇ ಇಲ್ಲಿ ಇದೊಂದೇ ಪೆನ್ ಇಸ್ಕೊಂಡು ಹೋಗೋದು ಅಣ್ಣ. ಬಟ್ ಖಾಲಿ ಆಗಿರೋ ಪೆನ್ ಒಂದೇ ಒಂದು ಬಿದ್ದೈತೆ ಬ್ಯಾಗಲ್ಲಿ ನೋಡ್ರಿ. ಇದು ನಂದಲ್ಲ,
ಗೈಸ್, ಈ ಬ್ಯಾಗ್ನ ಬೇಕು ಬೇಕು ಅಂತ ಹಠ ಮಾಡಿ ತಗ್ಸ್ಕೊಂಡ
ಇದು ನಂದಲ್ಲ. ಅಲ್ಲಿ ಯಾವ್ದೋ ಒಂದು ಹುಡುಗನ್ ಇಸ್ಕೊಂಡಿರೋದು, ಅವ್ನು ಕೊಟ್ಟೆ ಇಲ್ಲ, ಖಾಲಿ ಆಗೈತೆಲ್ಲ ಒಂದೇ. ಇನ್ನೇನ್ ಮಾಡ್ಲಿ?
ನೋಡಿ, ಈ ಥರ ಎಲ್ಲ ಮಾಡ್ತಾನೆ. ನನ್ನ ಬ್ಯಾಗಲ್ಲಿ ಬ್ಯಾಗು ತೊಳ್ದಾಕಿದ್ದೀನಿ, ಇಲ್ಲೆಲ್ಲ ಇಟ್ಟಿರ್ಬೇಕಿರ್ರಿ, ತೋರಿಸ್ತೀನಿ. ಕತ್ಲೆ ಕತ್ಲೆ ರೂಮ್ ಬಂದ್ಬಿಡ್ತು ನೋಡ್ರಿ. ನನ್ನ ಬುಕ್ಕೆಲ್ಲ ಒಂದು ಸೈಡ್ ಎತ್ತಿಟ್ಟಿದ್ದೀನಿ ನೋಡ್ರಿ. ಆಧಾರ್ ಕಾರ್ಡು ಫ್ರೆಂಡ್ಸ್ದೆಲ್ಲ ಇಟ್ಕೊಂಡು ಓಡಾಡ್ತೀನಿ. ನನ್ನ ಪೆನ್ನು ಇಲ್ಲಿ ನೋಡ್ರಿ,
ಮಮ್ಮಿ, ಇವತ್ತು ಸ್ಕೂಲಲ್ಲಿ ನಾಟಕ ಮಾಡಿದ್ರಿ ಗೊತ್ತಾ? ನಾವು ಕಾಲೇಜಲ್ಲಿ ಹ್ಞೂ ನಾಟಕ ಮಾಡಿದ್ರು.
ನೇಲ್ ಕಟ್ರು, ಇಲ್ಲಿ ಮೊಳೆ ನೋಡಿ ಗಾಯ್ಸ್, ಸೇಫ್ಟಿಗೋಸ್ಕರ ಮೊಳೆ ಬೇರೆ.
ಅದು ನಾವು ನಮ್ಮ PT ಅಮ್ಮ ಅಮ್ಮ ಬಾಯಿಗ
ಮೊಳೆ ಎಂತಕ್ಕಂದರೆ ಅವತ್ತು ಸ್ಕೂಲಲ್ಲಿ ಅದೇನೋ ಮಾಡ್ತಿದ್ರ, ಅವಾಗ ಸಿಕ್ತು, ಎತ್ತಿ ಬ್ಯಾಗ್ ಹಾಕೊಂಡು ಓಡ್ ಬಂದ್ಬಿಟ್ಟಿದ್ದೀನಿ ಕಳ್ಳಿ ಥರ.
ಗೋಡಿ
ಎಂತ ನೋಡಿ ಗಾಯ್ಸ್, ಏಮ ಅನ್ನೋಕ್ಕಾಗಲ್ಲ, ಬೋಡಿ ಅಂತಿದ್ದಾನೆ ನಮ್ಮಣ್ಣ.
ಗೋಡಿ.
What guys.
guys, ಇವತ್ತು ಕಾಲೇಜಲ್ಲಿ ನಾಟಕ ಮಾಡಿದ್ದೀನಿ ಗೊತ್ತಾ ನಿಮ್ಗೆ?
ಗೈಸ್, ಇವನೇನು ಪಾತ್ರನೇ ಮಾಡಿಲ್ಲ, ಸುಮ್ಮನೆ ನಾಟಕ ಮಾಡಿದ್ದೀನಿ.
ಏ ಇಲ್ಲ, ಮಾಡಿದ್ದೀನಿ. ಆದ್ರೆ ನಮ್ದು ಮೇಯ್ನು ಯಾವಾಗಿರೋದು ಗೊತ್ತಾ? ಏ 20.
ಗೈಸ್ ಹೌದು, ನಿಮಗೆ ತೋರಿಸ್ತೀನಿ ರೀ ಒಂದು ನಿಮಿಷ. ಇನ್ನೇನು ಸ್ವಲ್ಪ ದಿನ ಲೆಕ್ಕ ಕ್ಯಾಲೆಂಡ್ರ್ ನೋಡಿ ಲೆಕ್ಕ ಮಾಡ್ತೀನಿ ಇವಾಗ ನಾನು.
ಸೊಳ್ಳೆ ಬತ್ತಿನ ತುಳಿದು ಆರ್ಬಿಟ್ಟಿಯ.
ಹ್ಞೂ ಗೈಸ್, ಸೊಳ್ಳೆ ಬತ್ತಿ ತುಳಿದ್ಬಿಡ್ತಿದ್ದೆ ಇವಾಗ ನೋಡ್ರಿ. ಕ್ಯಾಲೆಂಡ್ರ, ನಮ್ಮ ಮನೆ ಕ್ಯಾಲೆಂಡ್ರು
ಅಮ್ಮನಿಗೆ ಬೆಳಿಗ್ಗೆ ಹೋಗ್ಬಿಡ್ತಾನ.
ಸೆಪ್ಟೆಂಬರ್ ಇವತ್ತೆಷ್ಟು ತಾರೀಕು?
ನೀನೇನು ಹಚ್ಚಲ್ಲ, ಸುಮ್ಮನೆ ಅರ್ಧರ್ಧ ಕಟ್ಟಾಯ್ತೇನೆ ಅಷ್ಟೆ.
ತಾರೀಕು ಎಷ್ಟು?
20.
24 ಅಂತೆ ಗೈಸ್, 24.
ಇನ್ನು 2 ದಿನದಲ್ಲಿ ನನ್ಗೆ ಅಸೈನ್ಮೆಂಟ್ ಕೊಡಬೇಕು.
ಇನ್ನು 1, 2, 3, 4, 5, 6,
ಇವಾಗ ಮನೆ ಬದಲೇ ನಾನು ಹೊಂಟೆ ಬನಘಟ್ಟಕ್ಕೆ ಬೇಕಾಗಿರೋದು ತರಕ್ಕೆ.
6, 7, 8.
ಯಾರವ್ವ?
ಇನ್ನು 8 ದಿನ ಗೈಸ್, ಇನ್ನು 8 ದಿನ ನಮಗೆ ಕರೆಕ್ಟ್ 3ನೇ ತಾರೀಕು ಶುಕ್ರವಾರ ಸ್ಟಾರ್ಟು
ಈಗಂತೆ ಹೋಗೋದು ಬೇಕಾಗಿರೋ ಥರ. ನಾಲ್ಕು ಕಾಲಿಗೆ ಬಂದು, ಹಾಂ, ನಾಲ್ಕು ಕಾಲಿಗೆ ಬಂದು
ಹಾಂ, ಅದೇ ನಾನು ಹೇಳೋದು. ನೀನೇನು
ಗೈಸ್. ನಮ್ಮಣ್ಣ ಬೈಸ್ಕೊಂತಾನೆ
ನೀನು ಇಷ್ಟೊತ್ತಿಗೆ ಏನು ಹೋಗೋದು?
ಅಮ್ಮ, ನಾನು 4 ಕಾಲಕ್ಕೆ ಬಂದಿಲ್ಲ ಕಮ್ಮ.
ಬಂದಿದ್ಯಾ?
ಇಲ್ಲ, ಅಲ್ಲ,
4:15 ಆಗಿದೆ ನೀನು ಬಂದಾಗ.
ಬಂದಿದೀಯ, ಸುಳ್ಳು ಹೇಳ್ಬೇಡ ನೀನು.
ವಿಡಿಯೋ ಮಾಡಕ್ ನೋಡ, ಆಫ್ ಮಾಡ್ತಾರೆ.
ನೋಡಿ ಗೈಸ್, ದೊಡ್ಡವ್ರಿಗೆ ಎಷ್ಟು ವಿರುದ್ಧವಾಗಿ ಮಾತಾಡ್ತಾನೆ ನಮ್ಮಣ್ಣ.
ಆಫ್.
ಸ್ವಲ್ಪ ಕಮೆಂಟ್ ಮಾಡಿ, ಎಲ್ಲ ಬುದ್ಧಿ ಮಾತಾಡಿ ಅವನಿಗೆ.
ಇನ್ನು ಈ ಕಣ್ಣಲ್ಲಿ ಏನೇನು ಮಾಡಬೇಕು
ಬೈತವರೇ, ಬೈಸ್ಕೊಂತವನೇ. ನಾನು ಕೂತ್ಕೊಂಡಿದ್ದೀನಿ.
ಗಾಯ್ಸ್ ಬಾಯ್ಸ್, ಜೀವನನೇ ಅಷ್ಟು.
ಏನು ಇವನು ಅಂತ ಕೆಲಸ ಮಾಡ್ತಾರ ಗೈಸ್? ಹೋಗೋದು ಕಾಲೇಜ್ಗೆ, ಹೋಗಿ ಓದ್ಕೊ ಬರೋಕ್ಕೆ ಇಷ್ಟ ಏನು ಏನು ದೊಡ್ಡದು ಕೆಲಸ ಮಾಡಿ ತಲೆ ಮೇಲೆ ಅಷ್ಟು ಸಾಲ ಇರೋ ಥರ ಆಡ್ತಾನೆ ನಮ್ಮಣ್ಣ.
ಅಮ್ಮ, ಕವರ್ ಕೊಡಮ್ಮ ಒಂಚೂರು.
ಆಯ್ತಮ್ಮ.
ನಮ್ಮ ಅಜ್ಜಿನೇ ಪಾಪ ಅಷ್ಟು ವಯಸ್ಸಾರು ಕೆಲಸ ಮಾಡ್ತೈತೆ
ಇಲ್ಲ, ಬೇಗ ಇದು ಕೊಡವ ಇಲ್ಲಿ.
ಏನು ಬಿದ್ದಿದ್ದು?
ಗೈಸ್. ನಾವು ಅಜ್ಜಿ ಏನೋ ಕೇಳ್ತು
ಬಿದ್ದಿದಲ್ಲ, ಅದು ಇದಾಗಿದೆ.
ಓ,
ಸರಿ, ಕೊಡು ಫೋನ್.
ಗೈಸ್. ನೋಡ್ರಿ, ದೇವರು ಇನ್ನು ಪೂಜೆನೆ ಮಾಡಿಲ್ಲ, ಹೂವು ಕೊಟ್ಬಿಟ್ಟೈತೆ
ಅದು ಅಲ್ಲಿ ಟೈಟ್ ಆಗಿರಲ್ಲ ಇನ್ನ.
ಇಲ್ಲೇ 3-4 ನಿಮಿಷ ಮಾಡ್ದಾರ, ಇನ್ನೇನು?
ಗೈಸ್. ನಮ್ಮಣ್ಣ ಬೈತಾವನೆ.
ನಿನಗೆ ಅದಲ್ಲಿ ವಾಲ್ಕೊಂಡೈತೆ.
Bye guys, okay, take care, love you, bye guys.
ಏನ್ ಇವಾಗಲೇ vlog ಎಂಡ್ ಮಾಡ್ತೀಯಾ?
ನಮ್ಮಣ್ಣ ಬೈತಾವನೆ, ಏನು ಮಾಡೋರು ಬೈತಾನೆ ಗುರು ನನ್ನ.
ಆ ಡಬಲ್ ಸೆಟ್.
ಗಾಯ್ಸ್, ಅವಳ ಫೋನ್ ಇಟ್ಕೊಂಡು ಅವಳ ಫೋನಲ್ಲಿ ವ್ಲಾಗ್ ಮಾಡಲ್ಲ, ನನ್ನ ಫೋನೇ ಬೇಕು ಅವಳಿಗೆ.
ಗೈಸ್, ಈ ಫೋನಲ್ಲಾದರೆ ಕ್ವಾಲಿಟಿ ಏನಂತಾರೆ, ಇದು ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಫೋನಲ್ಲಿ ಅಷ್ಟಕ್ಕೊಂದು ಕಾಣಿಸಲ್ಲ, ಅದಕ್ಕೆ ಇವ್ರ ಫೋನು.
ಕ್ಲಿಯಾರಿಟಿ ಅದು ಓದು.
ಹಾಂ ಸರಿ, ಕ್ಲಿಯರಿಟಿ.
ಇನ್ನೇನು ಓದ್ತಾಳೋ?
ಗೈಸ್, ನನಗೆ ಇಂಗ್ಲೀಷ್ ಅಷ್ಟೊಂದು ಗೊತ್ತಿಲ್ಲ, ಹೇಳ್ಕೊಡಲ್ಲ, ಓದ್ಸಲ್ಲ.
ಅಮ್ಮ, ಇಷ್ಟು ಫುಲ್ಲು ಸಿಕ್ಸಿದಲ್ಲಮ್ಮ, ನಾನು ನೀಟಾಗಿ ಸಿಕ್ಸಿದೆ.
ಕೊಡ ಫೋನ್.
ನೋಡಿ ಗೈಸ್, ನಮ್ಮಮ್ಮಗೆ ಎಷ್ಟು ಖುಷಿ ಆಗ್ತೈತೆ, ದೇವರು ಪೂಜೆನೆ ಮಾಡಿಲ್ಲ, ಅಷ್ಟು ಬೇಗ ಹೂವು ಕೊಟ್ಬಿಟ್ಟೈತೆ
ಇದು ನನಗೆ ಆ ಎರಡು.
ಪೂಜೆ ಆ ಮನೆ ಪೂಜೆ ಮಾಡ್ತವ್ರೆ, ನಾನು ಚಿಕನ್ ತಿಂತಾ ಇದ್ದೀನಿ.
ನಮ್ಮಮ್ಮಗೆ. ಗೈಸ್, ನಮ್ಮ ಅಣ್ಣ ಎಷ್ಟು ಕೆಟ್ಟವನು ನೋಡ್ರಿ. ನಮ್ಮಮ್ಮ ಪೂಜೆಗೆ ನಾಳೆಗೆ ರೆಡಿ ಮಾಡ್ತಾಯಿದ್ರೆ ಚಿಕನ್ ತಿಂತವನೆ. ಕೊಬ್ಬು ತಾನೆ, ವಾರ ಒಪ್ಪತ್ತು ಮಾಡಲ್ಲ ಗೈಸ್ ಇವನು ವಾರ.
ಕುಡಿ phone.
ಇದು ನೀಟಾಗಿ ಒಡಿಸ್ಬೇಕು.
Okay guys, take you, love you, bye. ನಾಳೆ ಸಿಗ್ತೀನಿ, bye.
Take you, love you, bye ಅಂತ.
ಇಲ್ಲೊಂದು ಇಲ್ಲೊಂದು ಐಟಮ್
ಇದು ಯಾವ್ದೋ ತಿಕ್ಕು.
ಅರ್ಧ ಕಟ್.
ಕಿತ್ಲಿಕ್ಕುದಾರ.